ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇಷ್ಟು ದಿನ ನಾನು ನಿಮಗೆ ಮನೆ ವಾಸ್ತು ಯಾವ ಥರ ಇರಬೇಕು, ಕಾಂಪೌಂಡ್ ಒಳಗಡೆ ಯಾವ ಥರ ಇರಬೇಕು, ಮತ್ತು ಉಚ್ಚ ಸ್ಥಾನದಲ್ಲಿ ಡೋರ್ ಬರೋದು, ನೀಚ ಸ್ಥಾನದಲ್ಲಿ ಡೋರ್ ಬರದೇ ಇರೋದು, ಯಾವ ಕಡೆ ಹೈಟ್ ಇರಬೇಕು, ಯಾವ ಕಡೆ ಡೌನ್ ಇರಬೇಕು ಅಂತ ಸಾಧ್ಯವಾದಷ್ಟು ತಿಳ್ಕೊಟ್ಟೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಷಯ ಬಂದು ಮನೆ ಒಳಗಡೆ ಸಣ್ಣ ಪುಟ್ಟ ಅಂತ ವಸ್ತು ಅಂದರೆ ಈಗ ಸಪೋಸು ಟಿ ವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಎ ಸಿ, ಸೋಫಾ, ಇದು ಯಾವ ಕಡೆ ಹಾಕಿದ್ರೆ ಒಳ್ಳೇದು. ಯಾಕೆಂದರೆ ಈ ಸಣ್ಣ ಪುಟ್ಟ ಬದಲಾವಣೆ ಮನೆಯಲ್ಲಿ ಇದನ್ನೆಲ್ಲ ಚೇಂಜ್ ಮಾಡೋದಕ್ಕೆ ಖರ್ಚು ಬರೋದಿಲ್ಲ ನಮಗೆ. ಇವಾಗ ಒಂದು ಬಾಗಿಲಿಡಿ ಅಂದರೆ ನಿಮ್ಗೆ ಖರ್ಚು ಬರುತ್ತೆ. ಅದು ಬಿಟ್ಟು ಸೋಫಾನ ಯಾವ ಡೈರೆಕ್ಷನಲ್ಲಿ ಹಾಕಿದ್ರೆ ಒಳ್ಳೇದು, ಟಿ ವಿ ಎಲ್ಲಿರಬೇಕು, ಫ್ರಿಡ್ಜ್ ಎಲ್ಲಿರಬೇಕು ಅಂತ ತಿಳ್ಕೊತಾ ಹೋದಾಗ, ಯಾಕೆಂದರೆ ಇದಕ್ಕೆ ನಮಗೆ ಖರ್ಚೇ ಬರೋಲ್ಲ. ಖರ್ಚಿಲ್ದಿರ ಅಂತ ವಾಸ್ತುನ ಸರಿಪಡಿಸ್ಕೊಳ್ಳೋಂಥ ವಿಧಾನ. ನಮಗೆ ದೊಡ್ಡ ದೊಡ್ಡದು ಚೇಂಜಸ್ ಮಾಡೋದು ಇದು ಇದ್ದಾಗ ಮಾಡೋಣ, ಫಸ್ಟ್ ಸಣ್ಣ ಪುಟ್ಟದ್ದು. ಯಾಕೆಂದರೆ ಸಪೋಸ್ ಈಗ ನಮ್ಮ ಮನೆಗೆ ಯಾವಾಗ ಬರ್ತಾ ಇರ್ತಾರೆ, ನಮ್ಮ ಮನೆಯವರು ಏನು ಮಾಡ್ತಾರೆ ಅಂದರೆ ಒಂದಿನ ಸೌತ್ಗೆ ಸೋಫಾ ಹಾಕಿದ್ರೆ ಒಂದಿನ ನಾರ್ತ್ಗೆ ಹಾಕ್ತಾರೆ, ಒಂದಿನ ಈಸ್ಟ್ಗೆ ಹಾಕಿದ್ರೆ ಒಂದಿನ ವೆಸ್ಟ್ಗೆ ಹಾಕ್ತಾರೆ. ಏನಕ್ಕೆ ಅಂದರೆ ನಮ್ಮ ಮೇಲೆ ನಾವೇ ಪ್ರಯೋಗ ಮಾಡಿಕೊಂಡು ಆ ರಿಸಲ್ಟ್ ಹೆಂಗಿದೆ ಅಂತ ನಾವು ಅನುಭವಿಸಿದಾದ್ಮೇಲೆ ನಾವು ನಿಮ್ಗೆ ಹೇಳಕ್ಕೆ ಬರೋದು. ನಾವು ನಿಮ್ಮ ಮೇಲೆ ಪ್ರಯೋಗ ಮಾಡಬಾರ್ದು. ಯಾವತ್ತೇ ಆಗಲಿ ವಾಸ್ತು ನೋಡೋರು ಅವ್ರ ಮನೆಯಲ್ಲಿ ಏನೇನು ಆಗುತ್ತೆ ಅಂತ ಎಲ್ಲ ಎಲ್ಲೆಲ್ಲಿ ಏನೇನು ಇಡಬೇಕು ಅಂತ ಇಟ್ಟು ಚೇಂಜ್ ಮಾಡಿ ಅದರ ರಿಸಲ್ಟ್ನ ನಾವು ಅನುಭವಿಸಿ ಆಮೇಲೆ ನಾವು ನಿಮ್ಗೆ ಹೇಳ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ವಿಷಯ ಬಂದು sofa, fridge, A C, T V ಇವೆಲ್ಲ ಎಲ್ಲೆಲ್ಲಿ ಬರಬೇಕು, ಮನೇಲಿ ಯಾವ್ಯಾವ ಡೈರೆಕ್ಷನಲ್ಲಿ ಬಂದರೆ ಒಳ್ಳೆಯದು, ಅದರಿಂದ ಯಾವ ಥರ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಈಗ ಮೊದಲನೇದಾಗಿ T V T V ಎಲ್ಲಿ ಬರಬೇಕು ಅಂದರೆ ನೀವು ಹಾಲಲ್ಲಾನ ತೊಗೊಳ್ಳಿ, ರೂಮಲ್ಲಾದರೂ ತೊಗೊಳ್ಳಿ, ಇಲ್ಲ ಇವಾಗ ಕೆಲವೊಂದು ಹತ್ರ ವೆಯ್ಟಿಂಗ್ ರೂಮಲ್ಲಿರುತ್ತೆ, ಕೆಲವೊಂದು ಹತ್ರ ಹಾಸ್ಪಿಟ್ಲು, ಆಫೀಸು ಎಲ್ಲ ಕಡೆ ಇರುತ್ತೆ. ನೀವು ಈಗ ಸಿ ಸಿ ಕ್ಯಾಮ್ರಾಗೆ ಒಂದು ಟಿ ವಿ ಫಿಕ್ಸ್ ಮಾಡಿರ್ತೀರಿ, ಅದು ಬಿಟ್ಟು ಮಾಮೂಲಿ ಟಿ ವಿ ಒಂದಿರುತ್ತೆ. ನೀವು ಯಾವುದೇ ರೂಮಲ್ಲಿ ಟಿ ವಿ ಫಿಕ್ಸ್ ಮಾಡಿ ಪೂರ್ವ ಆಗ್ನೇಯದಲ್ಲಿ ಬರೋ ಥರ ಮಾಡಬೇಕು. ಸಪೋಸ್ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮಗೆ ಇದು ಅಡುಗೆ ಮನೆ, ಹಾಲು, ಡೈನಿಂಗ್ ಹಾಲು, ಎರಡು ರೂಮ್ ಬಂದಿರುತ್ತೆ. ಇಲ್ಲಿ ನಮಗೆ ಟಿ ವಿ ಬರಬೇಕು, ಪೂರ್ವ ಆಗ್ನೇಯದಲ್ಲಿ ಟಿ ವಿ ಬರಬೇಕು. ಅವಾಗ ನಾವೇನು ಮಾಡ್ತೀವಿ ನೋಡ್ರಿ, ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಳ್ಳೋ ಥರ ವ್ಯವಸ್ಥೆ ಆಗುತ್ತೆ. ಇಲ್ಲೂ ಅಷ್ಟೇ, ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಬೋದು. ನಮಗೆ ಟಿ ವಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಪೂರ್ವ ಆಗ್ನೇಯದಲ್ಲೇ ಹಾಲಾಗಲಿ ರೂಮ್ ಆಗಲಿ ಯಾವುದೇ ಆಗಲಿ ಪೂರ್ವ ಆಗ್ನೇಯದಲ್ಲೇ ನಮಗೆ ಟಿ ವಿ ಬರಬೇಕು. ಸರ್ ಇಲ್ಲ ಇಲ್ಲಿ ವಿಂಡೋ ಬಂದ್ಬಿಟ್ಟಿದೆ ಸರ್, ನಮಗೆ ಇಲ್ಲಿ ಟಿ ವಿ ಕೊಡೋಕ್ಕಾಗಲ್ಲ, ಏನು ಮಾಡ್ಬೋದು ಅಂದರೆ ಆಗ ನಮಗೆ ನೋಡಿ ಡೋರು ಈ ಸೆಕೆಂಡ್ ಬೆಡ್ರೂಮ್ಗೆ ಡೋರ್ ಇಲ್ಲಿದೆ. ಕೆಲವೊಂದು ಹತ್ರ ಈ ಸೆಂಟ್ರ್ ಜಾಗ ಕೊಟ್ಟು ಇಲ್ಲಿ ಡೋರ್ ಕೊಡ್ತಾರೆ. ಇಲ್ಲಾದರೂ ನಾವು ಇಲ್ಲಿ ಡೋರ್ ಇಲ್ಲ ಅಂದರೆ ಈ ಕಾರ್ನರಿಂದ ಆದರೂ ನಾವು ಟಿ ವಿ ಕೊಡ್ಬೋದು.
ನೋಡಿ, ಪೂರ್ವ ಆಗ್ನೇಯದಲ್ಲಿ ಬಂದಾಗ ಇಲ್ಲಿ ಟಿ ವಿ ಕೊಟ್ಟಾಗ ಕೆಳಗಡೆ ಶೋಕೇಶ್ ಮಾಡಬಾರ್ದು ನಮಗೆ. ಯಾಕೆ ಅಂದರೆ ಅಲ್ಲಿ ಭಾರ ಬಿದ್ದಂಗೆ ಆಗುತ್ತೆ. ಪೂರ್ವ ಮತ್ತು ಉತ್ತರಕ್ಕೆ ಭಾರ ಬೀಳಬಾರ್ದು. ಹಾಗಾಗಿ ಇಲ್ಲಿ ಬರೀ ಸಿಂಪಲ್ ಆಗಿರೋಂಥದ್ದು ಏನಾದರೂ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿ ಟಿ ವಿ ಕೊಡ್ಬೋದು. ಅದೇ ರೀತಿ ಪಶ್ಚಿಮ ವಾಯುವ್ಯ ಏನಕ್ಕೆ ಅಂದರೆ ಈ ಇದು ಬಂದು ಅಗ್ನಿಮೂಲೆ, ಯಾವಾಗೂ ಅಲ್ಲಿ ಬಿಸಿ ಇರೋಂಥದ್ದು ಇರಬೇಕು. ಈ ಟಿ ವಿ ಆನ್ ಮಾಡಿದ್ರೆ ಅದು ಬಿಸಿ ಆಗುತ್ತೆ, ಅದನ್ನ ನಾವು ಅಗ್ನಿಮೂಲೆಯಲ್ಲಿ ಕೂತಿರ್ಸ್ಬೇಕು. ಇಲ್ಲಿ ಜಾಗ ಇಲ್ಲ ಅಂದಾಗ ವಾಯುವ್ಯ, ವಾಯು ಮತ್ತೆ ಅಗ್ನಿ ಇವರಿಬ್ರು ಫ್ರೆಂಡ್ಸು. ಅದೇ ರೀತಿ ಅಡುಗೆ ಮನೆಯಲ್ಲಿ ಏನಾಗುತ್ತೆ ಅಂದ್ರೆ ನೀರು ಮತ್ತೆ ಬೆಂಕಿ ಇವರಿಬ್ರು ಅಪೋಸಿಟ್. ಅದಕ್ಕೆ ನಾವು ಶಿಂಕು ಮತ್ತೆ ಸ್ಟವ್ ದೂರ ಇರಬೇಕು ಅಂತ ಹೇಳೋದು. ಆದರೆ ಇಲ್ಲಿ ವಾಯು ಮತ್ತೆ ಅಗ್ನಿ ಇವರಿಬ್ರು ಫ್ರೆಂಡ್ಸು. ನೀವೆಲ್ಲಾದ್ರೂ ಫಾರೆಸ್ಟ್ಗೆ ಬೆಂಕಿ ಬಿದ್ದಾಗ ನೋಡಿ, ಗಾಳಿ ಬಂತು ಅಂದ್ರೆ ಪೂರ್ತಿ ಅಂಟ್ಕೊಂಡು ಉರಿತಾ ಇರ್ತದೆ ಕಾಡ್ ಕಡೆ. ಗಾ ಅದೇ ಗಾಳಿ ಕಡಿಮೆ ಇತ್ತು ಅಂದ್ರೆ ಬೆಂಕಿ ಬೇಗ ಸ್ಪ್ರೆಡ್ ಆಗಲ್ಲ. ಗಾಳಿ ಬಂತು ಅಂದ್ರೆ ಅದ್ ಹೇಳ್ತಾರಲ್ಲ, ಗಾಳಿ ಮತ್ತೆ ಬೆಂಕಿ ಇಬ್ಬರು ಸೇರ್ಕೊಂಡು ಎಲ್ಲ ಸರ್ವನಾಶ ಮಾಡಿದ್ರು ಅಂತ, ಆ ರೀತಿ ಅವರಿಬ್ರು ಫ್ರೆಂಡ್ಸ್ ಆಗಿರ್ತಾರೆ. ಹಾಗಾಗಿ ನಮಗೆ ಪೂರ್ವ ಆಗ್ನೇಯದಲ್ಲಿ ಟಿವಿ ಕೊಡೋಕೆ ಬಂದಿಲ್ಲ ಅಂದ್ರೆ ವಾಯುವ್ಯದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಕೊಡ್ಬೋದು. ಇಲ್ಲಿ ನೀವು ಶೋಕೇಶ್ ಎಲ್ಲ ಮಾಡ್ಬೋದು. ಬೇಕಾದ್ರೆ ನೋಡಿ, ಪೂರ್ತಿ ಶೋಕೇಶ್ ಮಾಡಿ ಇಲ್ಲಿ ಟಿವಿ ಬರೋ ಥರ ಮಾಡ್ಬೋದು. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಉತ್ತರ ಮಧ್ಯಭಾಗದಲ್ಲಿ ಮಾಡಿರ್ತಾರೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡಿರ್ತಾರೆ ಶೋಕೇಶು ಎಲ್ಲ. ನೋಡ್ರಿ, ಉತ್ತರ ಮಧ್ಯ, ಉತ್ತರದಲ್ಲಿ ಬೆಂಕಿ ಅಂದ್ರೆ ಬಿಸಿ ಆಗೋ ಅಂಥದ್ದನ್ನೆಲ್ಲ ಇಡಬಾರ್ದು ಉತ್ತರದಲ್ಲಿ. ಅದು ಅಲ್ದಿರ ನಾವ್ ಇಲ್ಲಿ ಇಟ್ಟಾಗ ಏನಾಗುತ್ತೆ ಅಂದ್ರೆ ಇದು ಕೆಳಗಡೆ ಶೋಕೇಶ್ ಎಲ್ಲ ಮಾಡಿರ್ತೀರಿ. ಉತ್ತರ ಮಧ್ಯಭಾಗ ಭಾರ ಬಿತ್ತು ಅಂದ್ರೆ ಹಣಕಾಸಿನ ವಿಷಯದಲ್ಲಿ ತುಂಬಾ ಹಿಂದೆ ಉಳ್ಕೊಂತಾರೆ, ಫೈನಾನ್ಷಿಯಲಿ ಸಿಕ್ಕಾಪಟ್ಟೆ ಕಷ್ಟದಲ್ಲಿರ್ತಾರೆ. ಹಾಗಾಗಿ ಉತ್ತರದಲ್ಲಿ ಮಾಡಬಾರ್ದು. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ದಕ್ಷಿಣದಲ್ಲಿ ಕೆಲವ್ರು ಮಾಡ್ತಾರೆ. ದಕ್ಷಿಣದಲ್ಲಿ ಮಾಡಿದ್ರೆ ನಾವು ಈ ಉತ್ತರದಲ್ಲಿ ಸೋಫಾ ಹಾಕ್ಬಿಟ್ಟು ದಕ್ಷಿಣ ಕಡೆ ಮುಖ ಮಾಡ್ಬೇಕಾಗುತ್ತೆ. ದಕ್ಷಿಣ ಕಡೆ ಮುಖ ಮಾಡಿ ನಾವು ಮ್ಯಾಕ್ಸಿಮಮ್ ಕುತ್ಕೊಳೋದನ್ನ ಕಡಿಮೆ ಮಾಡಬೇಕು. ಅದೇ ರೀತಿ ನೀವು ಊಟ ಮಾಡ್ಬೇಕಾದ್ರೂ ಅಷ್ಟೇ, ಪೂರ್ವಕ್ಕೆ ಮುಖ ಮಾಡಿ ಊಟ ಮಾಡಿದ್ರೆ ತುಂಬಾ ಒಳ್ಳೇದು. ಅದೇ ರೀತಿ ಉತ್ತರಕ್ಕೆ ಊಟ ಮಾಡಿದ್ರೆ ಉತ್ತರಕ್ಕೆ ಮುಖ ಮಾಡಿ ಊಟ ಮಾಡಿದ್ರೆ ತುಂಬಾ ಒಳ್ಳೇದು. ದಕ್ಷಿಣಕ್ಕೆ ಮುಖ ಮಾಡಿ ಊಟ ಮಾಡೋದು ಯಾವಾಗ ಅಂದ್ರೆ ಯಾರಾದ್ರೂ ತೀರೋಗಿರ್ತಾರೆ, ತಿಥಿ ಊಟ ಇರ್ತದಲ್ವಾ, ಆ ಊಟದಲ್ಲಿ ಮಾತ್ರ ನಾವು, ಯಾಕೆಂದ್ರೆ ದಕ್ಷಿಣ ಬಂದು ಯಮಧರ್ಮರಾಯ, ತಿಥಿ ಊಟ ಮಾತ್ರ ನಾವು ದಕ್ಷಿಣಕ್ಕೆ ಮುಖ ಮಾಡಿ ಊಟ ಮಾಡೋ ಥರ ಇರಬೇಕು. ಇನ್ನು ಉಳಿದಿದ್ದು ಬೇರೆ ನಮ್ಮ ಫಂಕ್ಷನ್ ಆಗಲಿ, ಡೈಲಿ ಮನೇಲಿ ಊಟ ಮಾಡೋದಾಗ್ಲಿ, ಹೋಟ್ಲಲ್ಲಿ ಎಲ್ಲಾದರೂ ಮಾಡಿ ಉತ್ತರಕ್ಕೆ ಮತ್ತೆ ಪೂರ್ವಕ್ಕೆ ಮುಖ ಮಾಡಿ ಊಟ ಮಾಡಿದ್ರೆ ನಮಗೆ ತುಂಬ ಶ್ರೇಯಸ್ಕರ ಅದು. ಹಾಗಾಗಿ ದಕ್ಷಿಣಕ್ಕೆ ನಾವು ಯಾವುದೇ ಕಾರಣಕ್ಕೂ ಟಿ ವಿನ ಇಡಬಾರ್ದು. ಪೂರ್ವ ಆಗ್ನೇಯದಲ್ಲಿ ಮಾಡ್ಬೋದು, ಪಶ್ಚಿಮ ವಾಯುವ್ಯದಲ್ಲಿ ಮಾಡ್ಬೋದು, ಉತ್ತರದಲ್ಲಿ ದಕ್ಷಿಣದಲ್ಲಿ ಟಿ ವಿ ವಾಲ್ಗೆ ಗೋಡೆಗೆ ಫಿಕ್ಸ್ ಮಾಡೋದಾಗಲಿ, ಅಲ್ಲಿ ಟೇಬಲ್ ಇಟ್ಬಿಟ್ಟು ಅದ್ರ ಮೇಲೆ ಇಡೋದಾಗಲಿ ಮಾಡಬಾರ್ದು. ಈಗ ಹಾಲಾಗಿ ಟಿ ವಿ ಎಲ್ಲಿ ಬರ್ಬೇಕಂತಾಯ್ತು. ಈಗ ರೂಮಲ್ಲಿ ಯಾವ ಥರ ಬರ್ಬೇಕಂತ ನೋಡ್ರಿ. ಇದು south west corner master bedroom. ನಮಗೆ ಕಾಟ್ ಇಲ್ಲಿರುತ್ತೆ. ಇಂಜಿನಿಯರು ಈ ಕಾಟ್ಗೆ ಅಪೋಸಿಟು ಟಿ ವಿ ಕೊಡ್ತಾರೆ.
ಏನಕ್ಕೆ ಅಂದರೆ ನಾವು ಮಲ್ಕೊಂಡೇ ಟಿ ವಿ ನೋಡೋ ಥರ ನಮ್ಗೇನಾಗುತ್ತೆ ಅವಾಗ ನಾರ್ತ್ ಮಧ್ಯಭಾಗದಲ್ಲಿ ಟಿ ವಿ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ನಾರ್ತ್ಗೆ ಟಿ ವಿ ಬರಬಾರ್ದು. ಮತ್ತು ಇಲ್ಲಿ ಏನಾಗುತ್ತೆ ಅಂದರೆ ಈ ಬಾತ್ರೂಮ್ಗೆ ಇಲ್ಲಿ ಕೊಡ್ತಾರೆ ಡೋರು, ಯಾಕೆಂದರೆ ಅವ್ರಿಗೆ ಸೆಂಟ್ರು ಎಲಿವೇಶನ್ ನೋಡೋಕೆ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಮಂಚದ ಆಪೋಸಿಟ್ ಟಿ ವಿ ಕೊಡ್ತಾರೆ ನಮಗೆ. ಅವಾಗ ಏನಾಗುತ್ತೆ ನೋಡ್ರಿ, ಈ ಬಾತ್ರೂಮ್ಗೆ ದಕ್ಷಿಣ ನೈಋತ್ಯ ಎಂಟ್ರಿ ಆಗುತ್ತೆ. ಇದು ತಪ್ಪು, ಇಲ್ಲಿ ಒಳಗಡೆ ಹೋಗ್ಬಾರ್ದು, ನಾವು ಇಲ್ಲಿ ಒಳಗಡೆ ಹೋಗ್ಬೇಕು. ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಒಳಗಡೆ ಹೋಗ್ಬೇಕು. ಅವ್ರೇನ್ ಮಾಡ್ತಾರೆ, ಸರ್ ಇಲ್ಲಿ ಕೊಡಿ ನಮಗೆ ಅಂತ ನಾವು ಕೇಳಿದ್ರೆ ಅಲ್ಲಿ ಆಗಲ್ಲ ಸರ್, ನಮಗೆ ಟಿ ವಿ ಕೊಡಬೇಕು. ನೋಡಿ, ಕಾಟ್ ಆಪೋಸಿಟ್, ಮಂಚ ಆಪೋಸಿಟ್ ಟಿ ವಿ ಬರುತ್ತೆ, ಇಲ್ಲಿ ಡೋರ್ ಕೊಟ್ಬಿಟ್ರೆ ನಮಗೆ ಟಿ ವಿ ಕೊಡೋಕ್ಕಾಗಲ್ಲ ಅಂತ ಏನು ಮಾಡ್ತಾರೆ, ಫಸ್ಟು ಅವರು ಉತ್ತರಕ್ಕೆ ಟಿ ವಿನೇ ಕೊಡಬಾರ್ದು. ಅದನ್ನ ಉತ್ತರಕ್ಕೆ ಟಿ ವಿ ಕೊಡೋದಲ್ದಿರ ಈ ಬಾತ್ರೂಮ್ ಒಳಗಡೆ ಹೋಗಕ್ಕೆ ದಕ್ಷಿಣ ನೈಋತ್ಯದಿಂದ ಒಳಗಡೆ ಹೋಗಕ್ಕೆ ಡೋರ್ ಕೊಟ್ಬಿಡ್ತಾರೆ. ಇಲ್ಲೇನಾಯ್ತು, ಟಿ ವಿ ಕೊಟ್ಟಿದ್ದು ತಪ್ಪಾಯ್ತು, ಟಿ ವಿ ಇಲ್ಲಿ ಬಂದಿದ್ದಕ್ಕೆ ಈ ಡೋರು ತಪ್ಪಾಗ್ಬಿಡುತ್ತೆ. ಹಾಗಾಗಿ ಈ ಉತ್ತರಕ್ಕೆ ಟಿ ವಿ ಬರಬಾರ್ದು, ಉತ್ತರಕ್ಕೆ ಟಿ ವಿ ಬೇಡ, ಇಲ್ಲಿ ಕೊಡೋದು ಬೇಡ. ನಮಗೆ ಇಲ್ಲಿ ಕೊಡ್ಬೋದು. ಇಲ್ಲಿ ಈ ರೂಮಲ್ಲಿ ಪೂರ್ವ ಆಗ್ನೇಯದಲ್ಲಿ ನಮ್ಗೆ ಈ ಡೈರೆಕ್ಷನ್ ಇದೆ ಸರ್, ಇಲ್ಲಿ ನೋಡೋಕೆ ಕಷ್ಟ ಆಗುತ್ತೆ ಅಂದ್ರೂ ನಿಮ್ಗೆ ವಾಸ್ತುಕ್ ಬೇಕು ಅಂದಾಗ ಪೂರ್ವ ಪೂರ್ವ ಆಗ್ನೇಯದಲ್ಲೇ ಬರಬೇಕು. ಅದೇ ನಿಮಗೆ ಕಾಟು ಈ ಕಡೆ ಇದ್ರೆ, ಕಾಟು ಈಸ್ಟ್ಗೆ ತಲೆ ಹಾಕಿ ಮಲಗಿದ್ರೆ ನೀವು ವಾಯುವ್ಯದಲ್ಲಿ ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲಿ ಟಿ ವಿ ಕೊಡ್ಬೋದು. ಇದು ಕರೆಕ್ಟಾಗಿದೆ. ಇದು ಬಿಟ್ಟು ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದರೆ ಉತ್ತರ ಮಧ್ಯಭಾಗದಲ್ಲಿ ಟಿ ವಿ ಸ್ಟ್ಯಾಂಡ್ ಮಾಡ್ಕೊತಾ ಇದ್ದಾರೆ. ಉತ್ತರ ಭಾರ ಬಿದ್ದಂಗೆ ಆಗುತ್ತೆ, ಮತ್ತು ಉತ್ತರದಲ್ಲಿ ಯಾವುದೇ ಕಾರಣಕ್ಕೂ ಬಿಸಿ ಆಗೋಂಥ ವಸ್ತುಗಳು ಇರಬಾರ್ದು. ಈಗ ನಿಮಗೆ ಟಿ ವಿ ಎಲ್ಲಿ ಬರಬೇಕು ಅಂತ ಗೊತ್ತಾಯಿತು. ಈಗ ಫ್ರಿಡ್ಜು ಮನೇಲಿ ಎಲ್ಲಿ ಬರಬೇಕು ಅಂತ, ಅಡುಗೆ ಮನೇಲಾದರೆ ಎಲ್ಲಿ ಬರಬೇಕು, ಮತ್ತು ಡೈನಿಂಗ್ ಟೇಬಲಲ್ಲಾದರೆ ಎಲ್ಲಿ ಬರಬೇಕು, ಕೆಲವೊಂದು ಹತ್ರ ಹೋಟ್ಲುಗಳು ಅಂಗಡಿಗಳಲ್ಲಿ ಎಲ್ಲೆಲ್ಲಿ ಇಟ್ಕೋಬೇಕು ಅಂತ ಈಗ ಫ್ರಿಡ್ಜ್ ಬಗ್ಗೆ ಮಾಹಿತಿ ಕೊಡ್ತೀವಿ ಬನ್ನಿ. ಈಗ ಫ್ರಿಡ್ಜ್ ನಮಗೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಡುಗೆ ಮನೆ ಬಂತು. ಅಡುಗೆ ಮನೆಯಲ್ಲಿ ವಾಯುವ್ಯದಲ್ಲಿ ಇಲ್ಲಿ ಕೊಡ್ಬೋದು. ವಾಯುವ್ಯ ಯಾವಾಗ ತಣ್ಣಗೆ ಗಾಳಿ ಹೆಂಗೆ ಬೀಸ್ತಾ ಇದ್ರೆ ನಮ್ಗೆ ತಣ್ಣಗಿರುತ್ತಲ್ವಾ, ಫ್ರಿಜ್ಜಾಗಿರೋ ಐಟಮ್ ನಮಗೆ ತಣ್ಣಗಿರುತ್ತೆ. ಹಾಗಾಗಿ ಫ್ರಿಡ್ಜ್ ಬಂದು ನಮಗೆ ವಾಯುವ್ಯದಲ್ಲಿ ಇಲ್ಲಿ ಕೊಡ್ಬೋದು. ಹಿಂಗೆ ಅಡುಗೆ ಮನೆಗೆ ಇಷ್ಟು ಅಂದರೆ ಪಶ್ಚಿಮ ವಾಯುವ್ಯದಿಂದ ಒಳಗಡೆ ಬಂದರೆ ಇಲ್ಲಿ ಬರುತ್ತೆ. ಇಲ್ಲಿ ಇಲ್ಲಿ ಕೆಲವು ಇಟ್ಕೊಂತಾರೆ, ಇನ್ನು ಕೆಲವು ಯಾವ ಥರ ಇಟ್ಕೊಂಬೋದಪ್ಪ ಅಂದರೆ ಈ ವಾಲ್ ಇಲ್ಲಿ ಗಂಟ ಬರುತ್ತೆ ನಮಗೆ. ಇಲ್ಲಿ ಫ್ರಿಡ್ಜ್ ಇಟ್ಕೊಬೋದು. ಇದು ಡೋರು, ಅಂದರೆ ಇದು ವಾಲ್ ಇರುತ್ತೆ, ಇದು ಪೂರ್ತಿ ಡೋರು. ಅಂದರೆ ಇಲ್ಲಿ ಮೂರು ಮೂರಡಿ ಮೂರುವರೆ ಅಡಿ ನಾವು ಗೋಡೆ ಬಂತು ಅಂದರೆ ಇದು ಪಕ್ಕ ಪಶ್ಚಿಮ ವಾಯುವ್ಯದಲ್ಲಿ ಫ್ರಿಡ್ಜ್ ಇಟ್ಕೊಬೋದು. ಅಡುಗೆ ಮನೇಲಿ ಬಿಟ್ಟು ಇದು ಓಕೆ ಆಯಿತು. ಕೆಲವ್ರಿಗೆ ಡೈನಿಂಗ್ ಅಲ್ಲಿ ಬೇಕಾಗುತ್ತೆ, ಅವರು ಇಲ್ಲಿ ಇಟ್ಕೊಬೋದು ಪಶ್ಚಿಮ ವಾಯುವ್ಯದಲ್ಲಿ. ಇಲ್ಲ ಸರ್ ನನಗೆ ಅಲ್ಲೂ ಜಾಗ ಇಲ್ಲ ಅಂದಾಗ ನಿಮಗೆ ಫಿಫ್ಟಿ ಫಿಫ್ಟಿ ಅವಾಗ ಏನು ಮಾಡ್ಬೋದು, ಈ ಕಡೆ ಪಶ್ಚಿಮದಲ್ಲಿ ಎತ್ತರ ಆದರೆ ಒಳ್ಳೆಯದು. ಆದರೆ ತಣ್ಣಗಿರೋಂಥ ಐಟಮು ಯಾವುದೇ ರೂಮಲ್ಲಾಗಲಿ ವಾಯುವ್ಯದಲ್ಲೇ ಕುತ್ಕೊಬೇಕು. ಆವಾಗ ನಮಗೆ ಅದ್ರ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಇನ್ನು ಫ್ರಿಡ್ಜ್ದಾಯ್ತು. ಈಗ ಎ ಸಿ ಎಲ್ಲಿ ಬರಬೇಕು ಅಂತ ಎ ಸಿ ಬಗ್ಗೆ ತಿಳ್ಕೊಳ್ಳೋಣ.
ಈಗ ಎ ಸಿ ಎಲ್ಲಿ ಬರಬೇಕು ಮನೆಯಲ್ಲಿ ಅಂತ ಈಗ ಏನಾಗ್ಬಿಟ್ಟಿದೆ ಅಂದರೆ, ಓನರ್ ಎ ಸಿ ಹಾಕ್ಸ್ಕೊಂತಾರೋ ಬಿಡ್ತಾರೋ, ಬಾಡಿಗೆ ಬರೋ ಅಂಥ ಪೋರ್ಷನ್ ಅವ್ರಿಗೆ ಎಲ್ಲರೂ ಎ ಸಿ ಪಾಯಿಂಟ್ ಕೊಡ್ತಾ ಇದ್ದಾರೆ. ಅವರು ಎಲ್ಲ ಅವ್ರಿಗೆಲ್ಲ ಅನುಕೂಲ ಇದೆಯೋ ಅಲ್ಲಿ ಅವ್ರಿಗೆ ವೈರಿಂಗ್ ಎಲ್ಲ ಹತ್ರ ಇರುತ್ತೋ ಅಲ್ಲಿ ಕೊಟ್ಬಿಡ್ತಾರೆ. ಆ ಥರ ಮಾಡಬೇಡಿ. ಎ ಸಿ ಪ್ರತಿ ಒಂದು ರೂಮಲ್ಲೂ ವಾಯುವ್ಯದಲ್ಲೇ ಇರಬೇಕು, ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲಿ. ಏನಕ್ಕೆ ಅಂದರೆ ಗಾಳಿ ಹೆಂಗೆ ತಣ್ಣಗಿರುತ್ತೆ, ನಾನು ಆಗಲೇ ಹೇಳ್ದಾಗೆ ಈ ಎ ಸಿ ತಣ್ಣಗಿರುತ್ತೆ, ಇನ್ನೂ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣಪ್ಪ ಅನಿಸ್ತಾ ಇರುತ್ತೆ ಆ ಜಾಗದಲ್ಲಿ. ಅಂದರೆ ಅದು ಪರ್ಟಿಕ್ಯುಲರ್ ಇಂಥ ಜಾಗ ಅಂತ ಇದೆ, ಆ ಜಾಗದಲ್ಲಿ ಬಂತು ಅಂದರೆ ನಿಮಗೆ ಅದು ನಿಮಗೆ ಪಾಸಿಟಿವ್ ಕೊಡೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ನೋಡಿ, ಇದು ಹಾಲ್ ಅಂತ ಇಟ್ಕೊಳ್ಳಿ, ಹಾಲಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಎ ಸಿ ಬರಬೇಕು. ಅದೇ ರೀತಿ ನಮಗೆ ರೂಮಲ್ಲಿ ಪಶ್ಚಿಮ ವಾಯುವ್ಯ, ಸರ್ ಕಾರ್ಟ್ ಇಲ್ಲೈತೆ, ಇಲ್ಲಿಂದನೇ ಬರಬೇಕು ನಮಗೆ ತಣ್ಣ ಗಾಳಿ. ಈಗಿದ್ರೂ ಅಷ್ಟೇ ಈಗಿದ್ರೂ ಅಷ್ಟೇ ನಿಮಗೆ ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲೇ ಬರಬೇಕು. ಎಲ್ಲರೂ ಏನು ಮಾಡ್ತೀರಿ, ಸೆಂಟ್ರಲ್ ತೊಗೊತಾರೆ, ಇಲ್ಲ ಇಲ್ಲಿ ಸೆಂಟ್ರಲ್ ತೊಗೊತಾರೆ, ತೊಗೊಬಾರ್ದು, ಇದು ರಾಂಗು. ಪಶ್ಚಿಮ ವಾಯುವ್ಯ ಮಾತ್ರ ನಿಮಗೆ ಕರೆಕ್ಟ್ ಆದಂಥ ಎ ಸಿಗೆ ಪ್ಲೇಸ್. ಆಗ ನಿಮಗೆ ಅದು ಒಳ್ಳೆ ರಿಸಲ್ಟ್ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಮಗೆ ಏನೋ ಟಿ ವಿ ಆಯಿತು, ಫ್ರಿಡ್ಜ್ ಆಯಿತು, ಎ ಸಿ ಆಯಿತು, ಮನೇಲಿ ಸೋಫಾ ಎಲ್ಲ ಸೋಫಾ ಹಾಕೊಂಡಿರ್ತೀರ, ನಿಮ್ಗೆ ಹೆಂಗೆ ಹೆಂಗೆ ಬೇಕು ಹಂಗೆಲ್ಲ ಹಾಕೊಂಡ್ಬಿಡ್ತೀರ, ಹಂಗೆಲ್ಲ ಹಾಕೊಂಬಾರ್ದು. ಇವಾಗ ನೋಡ್ರಿ, ನಾನು ಹೇಳ್ತೀನಿ, ಪೂರ್ವದಲ್ಲಿ ಭಾರ ಕಡಿಮೆ ಇರಬೇಕು. ನೀವು ಇಲ್ಲೇನಾದರೂ ತ್ರಿಬಲ್ ಸೀಟ್ದು ಹಾಕಿದ್ದೀರಾ ಸೋಫಾ ಅಂದರೆ ನಮಗೆ ಇದ್ರ ಅಪೋಸಿಟ್ಟು ಶೋಕೇಶ್ ಏನಾದರೂ ಇರಲೇಬೇಕು. ಪೂರ್ವ ಭಾರ ಬಿದ್ದಾಗ ಪಶ್ಚಿಮ ಶೋಕೇಶು ಸೋಫಾನ ಏನಾದರೂ ಇರಬೇಕು. ಅದೇ ರೀತಿ ನೀವು ದಕ್ಷಿಣದಲ್ಲಿ ಹಾಕ್ತೀರಾ ಹಾಕಿ, ತುಂಬ ಒಳ್ಳೆಯದು. ದಕ್ಷಿಣದಲ್ಲಿ ಸೋಫಾ ಹಾಕಿದ್ರೆ ಭಾರ ಬಿದ್ದಂಗೆ ಆಗುತ್ತೆ. ನೋಡ್ರಿ, ಇಲ್ಲಿ ಮನೆ ಯಜಮಾನರು ಕುತ್ಕೊಬೇಕು, ಸಿಂಗಲ್ ಇಲ್ಲೊಂದು ಹಾಕಿರಿ. ಯಾಕೆಂದರೆ ಇಲ್ಲಿ ಯಾರು ಕುತ್ಕೊಂತಾರೆ, ಇಲ್ಲಿ ಸೌತ್ ವೆಸ್ಟ್ ಕಾರ್ನರ್ ಪ್ರತಿ ರೂಮಲ್ಲಿ ನೋಡ್ರಿ, ಇದು ಆಲ್ ಸೌತ್ ವೆಸ್ಟ್ ಕಾರ್ನರ್. ಈ ಕಾರ್ನರಲ್ಲಿ ಕುತ್ಕೊಂಡಾಗ ನಮಗೆ ಇಲ್ಲಿ ಯಾರಾದರೂ ಇದ್ದಾಗ ಮಾತುಕತೆ ಮಾಡುವಾಗ ಇಲ್ಲಿರೋರ್ ಮಾತು ಇವರೆಲ್ಲರೂ ತಲೆ ಅಲ್ಲಾಡಿಸ್ತಾ ಇರ್ತಾರೆ, ಹೌದು ಹೌದು ಅಂತ. ಹಾಗಾಗಿ ಮನೆ ಯಜಮಾನರು ಇಂಪಾರ್ಟೆಂಟ್ ಯಾರಿದ್ದಾರೆ ಅವರು ಇಲ್ಲಿ ಕುತ್ಕೊಬೇಕು. ಇವಾಗ ನಾವು ಯಾವ್ದಾನ ಆಫೀಸ್ಗೆ ಹೋದ್ರೆ ನೋಡಿ, ಅವರು ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಅವ್ರು ಕೂತಿರ್ತಾರೆ, ಮುಂದೆ ಮೂರು ಚೇರು ನಾಲ್ಕು ಚೇರು ಹಾಕಿರ್ತಾರೆ, ನಾವು ಕುತ್ಕೊಬೇಕು. ಏನಕ್ಕೆ ಅಂದ್ರೆ ಈ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಕುತ್ಕೊಂಡವ್ರ ಮಾತು ಈ ಸುತ್ತು ಕುತ್ಕೊಂಡಿರೋರು ಎಲ್ಲಾರು ಇವ್ರ ಮಾತು ಕೇಳ್ತಾ ಇರ್ತೀವಿ ನಾವು. ಹಾಗಾಗಿ ಮನೆ ಯಜಮಾನ್ರು ಯಾರ ಹತ್ರ ಆದ್ರೂ ಮಾತಾಡ್ಬೇಕಾದ್ರೆ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಕುತ್ಕೊಂಡ್ರೆ ಅವ್ರ ಮಾತು ನಮ್ಮ ಮುಂದೆ ಇರೋಂಥವ್ರು ತಲೆ ಆಡಿಸ್ತಾ ಇರ್ತಾರೆ, ಹೌದು ಸರ್ ಹೌದು ಸರ್ ಅಂತ. ಹಾಗಾಗಿ ಇಂಪಾರ್ಟೆಂಟ್ ಪರ್ಸನ್ ಯಾರಿದ್ದಾರೆ ಅವರು ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಕುತ್ಕೊಂಡ್ರೆ ಉತ್ತರಕ್ಕಾದ್ರೂ ಮುಖ ಮಾಡ್ಬೋದು, ಪೂರ್ವಕ್ಕಾದ್ರೂ ಮುಖ ಮಾಡ್ಬೋದು. ಆ ಥರ ಕುತ್ಕೊಂಡಾಗ ನಾವು ಏನಾದರೂ ಮಾತಾಡ್ಬೇಕಾದ್ರೆ ಅವರು ನಮ್ಮ ಮಾತು ಕೇಳ್ತಾರೆ. ಮತ್ತೆ ನೋಡ್ರಿ, ಉತ್ತರಕ್ಕೆ ಯಾವುದೇ ಕಾರಣಕ್ಕೂ ಸೊಪ್ಪು ಹಾಕ್ಬಿಡಿ. ಉತ್ತರ ಬಂದು ನಮಗೆ ಕುಬೇರ ಒಳಗಡೆ ಬರೋಂಥ ಜಾಗ. ಎಲ್ಲಾರು ಮನೆಯಲ್ಲೂ ಸೋಫಾ ಉತ್ತರಕ್ಕೆ ಇದ್ದೇ ಇರುತ್ತೆ. ಯಾರ್ಯಾರ ಮನೇಲಿ ಉತ್ತರಕ್ಕೆ ಸೋಫಾ ಹಾಕಿದ್ದೀರಾ ನೋಡಿ, ಎಲ್ಲರೂ ಸಾಲ ಮಾಡಿರ್ತಾರೆ. ಉತ್ತರಕ್ಕೆ ನಿಮ್ಮ ಮನೇಲಿ ಇವತ್ತಿಂದ ಇದ್ರೆ ಅದನ್ನ ಆದಷ್ಟು ಉತ್ತರದಿಂದ ರಿಮೂವ್ ಮಾಡೋಕೆ ಪ್ರಯತ್ನ ಪಡಿ. ಆಗೋದೇ ಇಲ್ಲ ಅಂದಾಗ ವೆಯ್ಟ್ ಇಲ್ದಿರೋಂಥದ್ದು ಸಿಂಪಲ್ ಆಗಿರೋ ಅಂಥದ್ದು ಇಟ್ಕೊಳ್ಳಿ.
ಇಲ್ಲ ಸರ್, ನಮಗೆ ಉತ್ತರದಲ್ಲಿ ಇರೋದೇ ಸ್ವಲ್ಪ ಜಾಗ, ಉತ್ತರದಲ್ಲಿ ಸ್ವಲ್ಪ ಸ್ವಲ್ಪನಾದರೂ ಬೇಕೇ ಬೇಕು ಅಂದಾಗ ಸ್ವಲ್ಪ ವೆಯ್ಟ್ ಕಡಿಮೆ ಇರೋಂಥದ್ದು ಹಾಕಿ, ಅದರ ಆಪೋಸಿಟ್ ಸೌತಲ್ಲಿ ಅದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ತೂಕ ಇರೋಂಥದ್ದು ಹಾಕಿ, ಆವಾಗ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ನನ್ನ ಅನಿಸಿಕೆ ಮ್ಯಾಕ್ಸಿಮಮ್ ನಾರ್ತಲ್ಲಿ ಸೋಫಾ ಬೇಡ ಅನ್ನೋದು ನನ್ನ ಉದ್ದೇಶ. ನಮಗೆ ಬ್ರಹ್ಮಸ್ಥಾನ ಅಂದರೆ ನೋಡ್ರಿ, ಈ ಥರ ಒಂದು ಲೈನ್ ಹಾಕ್ತೀವಿ ನಾವು. ಈ ಲೈನ್ ಎಲ್ಲಿ ಸೇರುತ್ತೆ ಅದು ನಮಗೆ ಬ್ರಹ್ಮಸ್ಥಾನ. ಆ ಬ್ರಹ್ಮಸ್ಥಾನದಲ್ಲಿ ಭಾರ ಹಾಕ್ಬಾರ್ದು. ಒಂದು ಸೋಫಾ ಏನು ಅಷ್ಟೇ, ಅಲ್ಲಿ ಖಾಲಿ ಬಿಟ್ಬಿಡಿ, ಆರಾಮಾಗಿರುತ್ತೆ. ನೀವು ಇಷ್ಟು ಸಣ್ಣ ಪುಟ್ಟ ಇದಕ್ಕೆ ನಿಮ್ಗೆ ಖರ್ಚು ಬರಲ್ಲ. ಈ ಕಡೆ ಇರೋ ಸೋಫಾ ಆ ಕಡೆ ಜರುಗಿಸು, ಈ ಕಡೆ ಇರೋ ಟಿವಿ ಆ ಕಡೆ ಇಡೋದು. ನೀವು ಹೊಸ್ದಾಗಿ ಮಾಡಿಸ್ತಾ ಇದ್ದೀರಾ ಅಂದರೆ ಇದನ್ನ ಅಳವಡಿಸ್ಕೊಳ್ಳಿ. ಇಲ್ಲ ಸರ್, ನಾವು ಆಲ್ರೆಡಿ ನಾವೆಲ್ಲ ಮನೇಲಿ ಇಟ್ಕೊಂಡಿದ್ದೀರಿ ಅಂದಾಗ ಉತ್ತರದಲ್ಲಿರೋಂಥ ಸೋಫಾನ ತೆಗೆದುಬಿಡಿ, ಬೇರೆ ಕಡೆ ಸೌತ್ ವೆಸ್ಟ್ಗೆ ಹಾಕೊಳ್ಳಿ. ಮತ್ತು ಈ ಟಿ ವಿ ಅನುಕೂಲ ಇರುತ್ತೆ, ಇಲ್ಲಿಂದ ಟಿ ವಿ ತೆಗೆದು ಇನ್ನೊಂದು ಕಡೆ ಹಾಕೊಳ್ಳೋದು ಅಷ್ಟೇ, ನಿಮ್ಗೆ ಏನು ಖರ್ಚು ಬರಲ್ಲ, ಆದರೆ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಅಳವಡಿಸ್ಕೊಳ್ಳಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಒಳ್ಳೇದಾಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ನಿಮ್ಗೇನಾದರೂ ನಿಮ್ಮ ಕೆಲವ್ರು ಹೇಳ್ತೀರಾ ಸರ್, ನಾವು ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಮನೆಗೆ ಸೈಟ್ ವಿಸಿಟಿಂಗ್ ಬರೋಕ್ಕಾಗುತ್ತಾ ಅಂತ. ನಂದು ಪೂರ್ತಿ ಕೆಲಸ ಅದೇನೆ. ನೀವು ಎಲ್ಲಿ ಹತ್ರ ಆದರೂ ಸರಿ, ದೂರ ಆದರೂ ಸರಿ, ಎಲ್ಲಿಗೆ ಬೇಕಾದರೂ ನಿಮ್ಮ ಮನೆಗೆ ಅವಶ್ಯಕತೆ ಇದೆ ಸರ್, ನಮ್ಮ ಮನೇಲಿ ಅವಶ್ಯಕತೆ ಇದೆ, ನಮ್ಮ ಮನೇಲಿ ಏನೋ ತೊಂದರೆ ಆಗ್ತಾ ಇದೆ ಬನ್ನಿ ಅಂದರೆ ಎಲ್ಲಿಗೆ ಬೇಕಾದರೂ ಬರ್ತೀನಿ. ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿ, ನಾವು ಎಷ್ಟು ದೂರ ಇದ್ದರೂ ಬಂದು ನಿಮ್ಮ ಮನೆ ನೋಡಿ ಸರಿಪಡಿಸಿ ಬರ್ತೀವಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.